ನಮಸ್ಕಾರ ನಮ್ಮ ಕರ್ನಾಟಕ ಜನತೆಗೆ. ನಾನು ಮಾತಾಡ್ತಾ ಇರೋದು ಮುತ್ತಣ್ಣ ಕಲ್ಲೂರು. ನಾನು ಎಲ್ಲಿಂದ ಮಾತಾಡ್ತಾ ಇದ್ದೀನಪ್ಪ ಅಂದ್ರೆ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕು ಹೊನ್ನಳ್ಳಿ ಗ್ರಾಮ. ಇಲ್ಲಿ ಹರಿದು ಬರ್ತಾ ಇರೋದು ನಮ್ಮ ಜಂಬಗಿ ಕೆರೆಯಿಂದ ತುಂಬಿ ನಮ್ಮ ಹೊನ್ನಳ್ಳಿ ಹಳ್ಳ ಇದು. ಇದು ಇವಾಗ ಸಿಕ್ಕಾಪಟ್ಟೆ ಮಳೆನೂ ಆಗ್ತಾ ಇದೆ. ಅದರಲ್ಲಿ ನಮ್ಮ ಹಳ್ಳಕ್ಕೆ ಈ ವರ್ಷ ನೀರಿಂದು ಬರನೇ ಇಲ್ಲದಂಗೆ, ಈ ವರ್ಷ ತೊಂದರೆನೇ ಇಲ್ಲದಂಗೆ ನಮ್ಮ ಹಳ್ಳವನ್ನು ತುಂಬಿ ಹರಿತಾ ಇದೆ. ನಮ್ಮ ನೀರು ಹರಿದು ಹೋಗುವುದು. ಈ ನೀರು ಹರಿಯುವುದಕ್ಕ ಹರಿಯುವುದರಿಂದ ನಮ್ಮ ರೈತರಿಗೆ ತುಂಬಾ ಖುಷಿನೇ ಖುಷಿ. ಯಾಕಂದರೆ ಬೆಳಿಗ್ಗೆ ನೀರ ಇಲ್ಲದೆ ಬಡ್ದಾಡುವಂತ ಪರಿಸ್ಥಿತಿ ಇರುವಾಗ ಈ ನೀರನ್ನು ನೋಡಿ ನಮ್ಮ ರೈತರು ಸು- ತುಂಬಾನೇ ಖುಷಿ ಪಟ್ಟಾರೆ. ಡೈರೆಕ್ಟ್ ಶಾರ್ಟ್ಕಟ್ ದಾರಿ ಇದು, ಹೊನ್ನಳ್ಳಿ ಗ್ರಾಮಕ್ಕೆ ಬರುವಂತ ದಾರಿ ಇದು. ಯಾ- ಇದು ಈಗ ಹೊಸದಾಗಿ ಆಗಿರೋದು ದಾರಿ. ಮತ್ತು ಇನ್ನೊಂದು ದಾರಿ ಇದೆ ನಮ್ಮ ಊರಿಗೆ, ಅದು ಏ ನಾಗಠಾಣ, ಜಂಬಗಿ ಮತ್ತು ಹೊನ್ನಳ್ಳಿ ಬರುವಂತ ದಾರಿ. ಇದು ದಾರಿ ಮಾತ್ರ ಶಾರ್ಟ್ಕಟ್ ದಾರಿ. ನಮಸ್ಕಾರ.